ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಾದ್ರೆ ಕೊನೆಗೂ ಕರ್ನಾಟಕ ಕೃಷಿ ಇಲಾಖೆಯಿಂದ ರೈತರಿಗೆ ಭರ್ಜರ್ ಗುಡ್ ನ್ಯೂಸ್ ಬಂದಿರತ್ತೆ. ಏನಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಯಾವ ಒಂದು ಧಾನ್ಯಕ್ಕೆ ಎಷ್ಟೆಷ್ಟು ಬೆಲೆ ಏರಿಕೆ ಮಾಡಿದ್ದಾರೆ ಒಂದು ಲಿಸ್ಟನ್ನು ಪ್ರಕಟ ಮಾಡಿದ್ದಾರೆ. ಆ ಒಂದು ಲಿಸ್ಟಲ್ಲಿ ಯಾವ ಒಂದು ಧಾನ್ಯಕ್ಕೆ ಎಷ್ಟೆಷ್ಟು ಬೆಲೆ ಆಲ್ಮೋಸ್ಟ್ ಕರ್ನಾಟಕ ರಾಜ್ಯದಲ್ಲಿ ರೈತರು ಏನು ಬೆಳೀತಾ ಇದ್ದಾರಲ್ಲ ಅದರದ್ದು ಈಗ ಪ್ರಸ್ತುತ ಲಿಸ್ಟನ್ನು ರಿಲೀಸ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರೋದು ನಿಮ್ಮ ಮುಂದೆನೆ ಲೈಫ್ ಇರತ್ತೆ, ನಿಮ್ಗೆ ಯಾವುದೇ ರೀತಿಯಾಗಿ ಗೊಳ್ಳಲ್ಲ. ಇಲ್ಲಿ ಕಾಣಿಸ್ತಾ ಇರ್ಬೋದು, ನೀವೇನು ಬೆಳೀತಿರ್ತಾರಲ್ಲ ಅದ್ರದ್ದು ಹೆಸರು ಕೊಟ್ಟಿದ್ದಾರೆ, ಅದು ಯಾವ ಒಂದು ಪ್ರಭೆ ಅಂತ ಅದನ್ನ ಕೊಟ್ಟಿದ್ದಾರೆ, ಮತ್ತೆ ಅಷ್ಟೇ ನಿಮಗೆ ದರ ಇದೆ ಪ್ರಸ್ತುತ ಅದನ್ನೆಲ್ಲ ಕೊಟ್ಟಿದ್ದಾರೆ. ಡೀಟೇಲ್ಸ್ ಮಾಹಿತಿ ಇರತ್ತೆ, ವಿಡಿಯೋ ಕೊನೆತನಕ ನೋಡಿ. ನೀವೇನಾದ್ರೂ ಅರ್ಧ ಗಿರ್ಧ ನೋಡಿದ್ರೆ ಈ ಒಂದು ನಾನು ಹೇಳುವಂತ ಮಾಹಿತಿ ಅವನು ಗೊತ್ತಾಗಲ್ಲ. ಆದ ಕಾರಣ ರೈತರು ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಉಚಿತವಾಗಿರತ್ತೆ, ಒಂದ್ ರೂಪಾಯಿ ಕೂಡ ನಿಮ್ಗೆ ಖರ್ಚಾಗೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡಿ, ಕನಿಷ್ಠ ಬೆಲೆಯನ್ನ ನಿಗದಿ ಮಾಡಿದ್ದಾರೆ ಸರ್ಕಾರದಿಂದ. ಯಾವುದೇ ಒಂದು ಯೋಜನೆಯಲ್ಲಿ ಅಥವಾ ಯಾವುದೇ ಒಂದು ರೈತರು ಏನಾದ್ರೂ ಪಡಿಬೇಕಂದ್ರೆ ಸರ್ಕಾರದಿಂದ ಪಡಿಬೇಕಂದ್ರೆ ಹೋರಾಟ ಮಾಡಬೇಕು. ಆದ ಕಾರಣ ಎಲ್ಲ ಬೇಡ ಅಂತೇಳಿ ಸರ್ಕಾರ ಏನು ರೈತರೇನ್ ಮೊನ್ನೆ ಹೋರಾಟ ಮಾಡಿದ್ರಲ್ಲ, ಈಗ ರಾಜ್ಯ ಸರ್ಕಾರ ಲಿಸ್ಟ್ ಅನ್ನ ರಿಲೀಸ್ ಮಾಡಿತು, ಇಷ್ಟಿಷ್ಟು ನಿಗದಿ ಮಾಡಿದ್ದೇವೆ ಅಂತೇಳಿ. ನೋಡಿ, ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಂತೇಳಿ ಜಾರಿ ಮಾಡಿದ್ದಾರೆ. ಇಲ್ಲಿ ಕೊಟ್ಟಿರುವಂತ ಮಾಹಿತಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿಗಾಗಿ ಎಫ್ ಎ ಕ್ಯೂ ಗುಣಮಟ್ಟದ ಕೃಷಿ ಉತ್ಪನ್ನಗಳಿಗೆ ಭಾರತ ಸರ್ಕಾರ ಘೋಷಿಸಿದ ಬೆಂಬಲ ಬೆಲೆ ಇಲ್ಲಿ ಕೆಳಗಡೆ ಪಟ್ಟಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ, ಮೊದಲನೇದಾಗಿ ಯಾವುದಂತ ಅದನ್ನ ತಿಳಿಸ್ಕೊಡ್ತೇನೆ. ನೀವು ಕೂಡ ಕರ್ನಾಟಕದಲ್ಲಿ ಇದೆಲ್ಲ ಬೆಳೆದೇ ಬೆಳೀತಿರ್ತಾರ, ನಿಮಗೆ ಗೊತ್ತೇ ಇರಬೇಕು. ಅಂದ್ರೆ ಮೋಸ ಮಾಡುವಂತ ಸಾಧ್ಯತೆ ಇರತ್ತೆ. ಸರ್ಕಾರದಿಂದ ಘೋಷಣೆ ಕೊಟ್ಟಿರ್ತಾರೆ, ನೀವೇನು ಮಾರಾ ಮಾರುಕಟ್ಟೆಗೆ ಹೋಗ್ತಿರಲ್ಲ ಅಲ್ಲಿ ಮೋಸ ಮಾಡುವಂತ ಸಾಧ್ಯತೆ ಇರತ್ತೆ. ಹೆಂಗೆ ಮುಂದ್ಗಡೆ ತಿಳಿಸ್ಕೊಡ್ತೇನೆ, ಬನ್ನಿ ನೋಡೋಣ. ಇಲ್ಲಿ ಮೊದಲನೇದಾಗಿ ಭತ್ತ, ಯಾವೊಂದು ರೈತರು ಭತ್ತಗಳನ್ನ ಬೆಳಿತಿರಲ್ಲ, ಇದರಲ್ಲಿ ಎರಡು ಮೂರು ಪ್ರಕಾರ ಇರತ್ತೆ. ಇಲ್ಲಿ ನೋಡಿ, ಸಾಮಾನ್ಯ ಭತ್ತ, ಅದ ನಂತರ ಗ್ರೇಡ್ ಎ ಅಂತ ಹೇಳಿ ಈ ಒಂದು ಪ್ರಭೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಮೊದಲನೇದಾಗಿ ಸಾಮಾನ್ಯ ಭತ್ತಕ್ಕೆ ಎರಡ್ ಸಾವಿರದ ಮುನ್ನೂರ ಅರವತ್ತೊಂಬತ್ತು ರೂಪಾಯಿ ಸಿಗತ್ತೆ. ಈಗ ಪ್ರಸ್ತುತ ಗ್ರೇಡ್ ಎದವ್ರಿಗೆ ಎರಡ್ ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ, ಅಲ್ಲೇ ಸುಮಾರು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಹೆಚ್ಚು ಕಡಿಮೆ ಅಷ್ಟೇ ಫರಕು. ಅದ ನಂತರ ಎರಡನೇದಾಗಿ ಬಿಳಿ ಜೋಳ ಅಂತ ಹೇಳಿ, ಈ ಒಂದು ಬಿಳಿ ಜೋಳದಲ್ಲಿ ಎರಡು ಪ್ರಕಾರ ಬರತ್ತೆ, ಹೆಬಿಡಿ ಮತ್ತು ಮಾಲ್ಡಿಂಗ್ ಅಂತ ಹೇಳಿ. ಈ ಒಂದು ಮಾಲ್ಡಿಂಗ್ ಎರಡೂರು ಬೇರೆ ಬೇರೆ. ಮೊದಲನೇದಾಗಿ ಹೆಬಿಡಿ ಮೂರ್ ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಅದ ನಂತರ ಮಾಲ್ಡಿಂಗ್ ಅಂತೇಳಿ ಇಲ್ಲಿ ಮೂರ್ ಸಾವಿರದ ಏಳ್ನೂರ ನಲವತ್ತೊಂಬತ್ತು ರೂಪಾಯಿ, ಇದನ್ನ ನೋಡ್ಕೊಳ್ಳಿ. ಅದ ನಂತರ ಸಜ್ಜೆ ಅಂತೇಳಿ, ಸಜ್ಜೆ ಯಾರ್ಯಾರು ಬೆಳಿತಾರಲ್ಲ ಇದರಲ್ಲಿ ಎಫ್ ಎ ಕ್ಯೂ ಅಂತೇಳಿ ಬರತ್ತೆ, ಎರಡ್ ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಇದು ಕೊಟ್ಟಿದ್ದಾರೆ. ಅದ ನಂತರ ರಾಗಿ, ರಾಗಿ ಯಾವ ಒಂದು ರೈತರು ಬೆಳಿತಾರಲ್ಲ ನೋಡ್ಕೊಳ್ಳಿ, ಎಫ್ ಎ ಕ್ಯೂ ಅಂತೇಳಿ ಇದು ಪ್ರಭೆ ಆಗಿರತ್ತೆ, ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ. ಇದನ್ನ ನಾನು ತಿಳಿಸ್ಕೊಡ್ತಾ ಇರೋದು ಈಗ ಯಾವ್ದಕ್ಕಪ್ಪ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಕನಿಷ್ಠ ಬೆಂಬಲ ಪ್ರತಿ ಕ್ವಿಂಟಾಲಿಗೆ ಕೊಟ್ಟಿದ್ದೇವೆ. ಪ್ರತಿ ಕ್ವಿಂಟಾಲಿಗೆ ಎಷ್ಟೆಷ್ಟಾಗತ್ತೆ ಅದನ್ನ ನೋಡ್ತಾ ಇರೋದು. ಮತ್ತೆ ಇನ್ನೊಂದು, ರೈತರು ತುಂಬಾ ಜನ ಕನ್ಫ್ಯೂಸ್ ಆಗಬೇಡಿ, ಗೊತ್ತಾಗ್ಲಿಲ್ಲ ಅಂದ್ರೆ ಮತ್ತೊಂದ್ ಸಲ ನೋಡ್ಕೊಳ್ಳಿ, ಕನ್ಫ್ಯೂಸ್ ಆಗ್ಬೇಡಿ. ಅದ ನಂತರ ಮೆಕ್ಕೆಜೋಳ ಯಾರ್ಯಾರು ಬೆಳೀತಿದ್ರಲ್ಲ, ಮೆಕ್ಕೆಜೋಳ ತುಂಬಾ ಜನ ಇತರ ಸಲುವಾಗಿನೇ ಮೊನ್ನೆ ಹೋರಾಟ ಮಾಡಿದ್ರೆ. ಮೆಕ್ಕೆಜೋಳ ನೋಡಿ ಎಫ್ ಎ ಕ್ಯೂ ಅಂತ ಬರತ್ತೆ ಎರಡ್ ಸಾವಿರದ ನಾಲ್ಕುನೂರು ತನ ನಿಗದಿ ಮಾಡಿದ್ದಾರೆ. ಅದ್ರ ಬಳಿಕ ತೊಗರಿ ಎಫ್ ಎ ಕ್ಯೂ ಅಂತ ಬರತ್ತೆ ಎಂಟು ಸಾವಿರ ನೋಡಿ ಪ್ರತಿ ಕ್ವಿಂಟಲ್ಗೆ ಸರ್ಕಾರ ತಿಳಿಸ್ಕೊಟ್ಟಿದೆ. ಇನ್ನು ಹೆಸರು ಯಾರ್ಯಾರು ಬೆಳೀತಾ ಇದ್ದೀರಾ ಎಫ್ ಎ ಕ್ಯೂ ಅಂತ ಹೇಳಿ ಬರತ್ತೆ ಎಂಟು ಸಾವಿರದ ಏಳ್ನೂರ ಅರವತ್ತೆಂಟು ರೂಪಾಯಿ ನಮಗೆ ನಿಗದಿ ಬೆಲೆ ಆಗಿರತ್ತೆ. ಅದ್ರ ಬಳಿಕ ಉದ್ದು, ಈ ಒಂದು ಉದ್ದು ಯಾವ ಒಂದು ರೈತರು ಬೆಳೀತಾ ಇರ್ತಾರಲ್ಲ, ಕರ್ನಾಟಕ ರಾಜ್ಯದಲ್ಲಿ ಆಲ್ಮೋಸ್ಟ್ ಬೆಳೆಯುವಂತ ರೈತರು ಇದೇ ಧಾನ್ಯಗಳು ಜಾಸ್ತಿ. ಎಫ್ ಎ ಕ್ಯೂ ಅಂತೇಳಿ ಎಂಟು ಸಾವಿರದ ಸಾರಿ ಏಳು ಸಾವಿರದ ಎಂಟುನೂರು ರೂಪಾಯಿ ಸಿಗತ್ತೆ. ಇನ್ನು ಶೇಂಗಾ ಸಿಪ್ಪೆ ಸಹಿತ ಅಂತ ಕೊಟ್ಟಿದ್ದಾರೆ ಅವರು. ಶೇಂಗಾ ನೋಡಿ ಎಫ್ ಎ ಕ್ಯೂ ಬರತ್ತೆ ಏಳು ಸಾವಿರದ ಎರಡ್ನೂರ ಅರವತ್ಮೂರು ರೂಪಾಯಿ. ಅದ ನಂತರ ಸೂರ್ಯಕಾಂತಿ ಯಾವ ಒಂದು ರೈತರು ಬೆಳೀತಾ ಇದ್ದಾರ, ಸೂರ್ಯಕಾಂತಿ ಎಫ್ ಎ ಕ್ಯೂದಲ್ಲಿ ಬರತ್ತೆ ಏಳು ಸಾವಿರದ ಏಳ್ನೂರ ಇಪ್ಪತ್ತೊಂದು ರೂಪಾಯಿ. ಅದ ನಂತರ ಸೋಯಾಬೀನ್ ಹಳದಿ ಕೊಟ್ಟಿದ್ದಾರೆ, ಎಫ್ ಎ ಕ್ಯೂ ಅಂತೇಳಿ ಐದು ಸಾವಿರದ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ನಿಗದಿ ಮಾಡಿದ್ದಾರೆ. ಎಳ್ಳು ಎಳ್ಳು ಯಾವ ರೈತರು ಬೆಳೀತಾರೆ ನೋಡಿ, ಎಫ್ ಎ ಕ್ಯೂ ಅಂತೇಳಿ ಒಂಬತ್ತು ಸಾವಿರದ ಎಂಟುನೂರ ನಲವತ್ತೊಂಬತ್ತು ರೂಪಾಯಿ ಪ್ರತಿ ಕ್ವಿಂಟಲ್ಗೆ. ಅದ ನಂತರ ಎಳ್ಳಾಯಿತು. ಏನು ಹುಚ್ಚೋಳು ಅಂತೇಳಿ, ಹುಚ್ಚೋಳು ಇದು ಎಫ್ ಎ ಕ್ಯೂದಲ್ಲಿ ಬರತ್ತೆ ಒಂಬತ್ತು ಸಾವಿರದ ಐದುನೂರ ಮೂವತ್ತೇಳು ರೂಪಾಯಿ. ಏನು ಹತ್ತಿ, ಭತ್ತ ಬೇರೆ ಹತ್ತಿ ಬೇರೆ. ಹತ್ತಿ ಯಾರ್ಯಾರು ಬೆಳೀತಾ ಇದ್ರಲ್ಲ ಮಧ್ಯಮ ಎಳೆ ಅಂತೇಳಿ ಇದರಲ್ಲಿ ಎರಡು ಪ್ರಕಾರ ಬರತ್ತೆ. ಮಧ್ಯಮ ಎಳಿದವರಿಗೆ ಎಂಟು ಏಳು ಸಾವಿರದ ಏಳ್ನೂರ ಹತ್ತು ರೂಪಾಯಿ ಸಿಗತ್ತೆ. ಅದೇ ರೀತಿಯಾಗಿ ಹತ್ತಿ ಉದ್ಯಮೆಯ ವೇಳೆ ಅಂತೆ, ಈ ಒಂದು ಉದ್ಯಮೆಯ ಎಳೆ ಅಂತೆ ಎಂಟು ಸಾವಿರದ ಒಂದೂರ ಹತ್ತು ರೂಪಾಯಿ ಸಿಗತ್ತೆ. ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈ ಒಂದು ಪ್ರಕಟಣೆ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಯಿಂದಾನೇ ರಿಲೀಸ್ ಮಾಡಿದ್ದಾರೆ ರೈತರಿಗಾಗಿ. ರೈತರಿಗಾಗಿ ಇಷ್ಟಿಷ್ಟು ನಾವು ಕೊಡ್ತೀವಿ ಅಂತ ಹೇಳಿ ಹೇಳಿದ್ದೀವಿ. ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಈ ಒಂದು ನಿಗದಿ ಮಾಡಿದ್ದಾರೆ ಈಗ ಪ್ರಸ್ತುತ. ನೋಡಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ ಮತ್ತು ರೈತರಿಗೆ ರೈತರಿಗೆ ಈ ಒಂದು ಮಾಹಿತಿ ಶೇರ್ ಮಾಡಿ. ಗೊತ್ತೇ ಇರೋದಿಲ್ಲ ಅವರಿಗೆ ಅದಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಹೆಂಗ್ ಎಲ್ಲಿ ಕೊಟ್ಟಿದ್ದಾರೆ ಗೊತ್ತೇ ಇರೋದಿಲ್ಲ. ಶೇರ್ ಮಾಡಿ. ಮತ್ತೆ ಏನೇ ಡೌಟ್ ಇದ್ರು comment ಮಾಡಿ. ಮತ್ತೆ ಯಾವ ಒಂದು ಬೆಳೆಗೆ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ಬೇಕಿತ್ತು ಅದನ್ನು ಕೂಡ comment ಮಾಡಿ. ವಿಡಿಯೋ ಮಾಡಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಗೊತ್ತಿರಲಿಲ್ಲ ಅಂದ್ರೂ ಕೂಡ ಅಧಿಕಾರಿಗಳಿಗೆ ಕೇಳ್ಕೊಂಡು, ಇಲಾಖೆಗೆ ಕೇಳ್ಕೊಂಡು, ಸಂಸ್ಥೆಗಳಿಗೆ ಸಂಪರ್ಕ ಮಾಡಿಕೊಂಡು ಅಲ್ಲಿ ಏನು ತಿಳಿಸ್ಕೊಡ್ತಾರೆ ನಿಮ್ಮ ಮುಂದೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ ನಂತರ ಏನೇ ಡೌಟ್ ಇದ್ರು comment ಮಾಡಿ.